ನಾನಿಲ್ಲಿ ರಿಚ್ ಬ್ಲೆಂಡ್ ಅನ್ನೋರ್ದು ಕಾಫಿ ಪುಡಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಕಾಫಿ ಪುಡಿ ಇದೆಯೋ ನೀವು ಅದನ್ನ ಬಳಸ್ಬೋದು. ಆಮೇಲೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆನ ಕಾಯಕ್ಕಿಡಬೇಕು. ಆಮೇಲೆ ಪಾತ್ರೆಗೆ ನಾವು ಇಲ್ಲಿ ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಸ್ವಲ್ಪ ಬಿಸಿ ಆಗಬೇಕು. ಸ್ವಲ್ಪ ಬಿಸಿ ಹಾಕಕ್ಕೆ ಬಿಡೋಣ ನೀರನ್ನು. ನೀರು ಸ್ವಲ್ಪ ಬಿಸಿ ಆದಮೇಲೆ ನಾನು ಒಂದೂವರೆ ಸ್ಪೂನಷ್ಟು ಕಾಫಿ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಇದು ಕಾಫಿ ಪುಡಿಯಲ್ಲಿರೋ ಕಲರ್ ಬಿಟ್ಕೊಳ್ಳುತ್ತೆ. ನೋಡಿ ಯಾವ ಥರ ಕುದ್ದಿದೆ ಅಂತ. ಈ ರೀತಿ ಕುದಿಬೇಕದು. ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಅಂದರೆ ಕಲರ್ ಬಿಟ್ಕೊಳ್ಳೋಷ್ಟು ಸಾಕು ಕುದಿಸ್ಕೊಳ್ಳೋದು. ಈಗ ನಾನು ಸ್ಟವ್ನ ಆಫ್ ಮಾಡಿಕೊಂಡು ಕುದಿಸಿರೋ ನೀರನ್ನು ಇಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಬಿಸಿ ನೀರನ್ನೇ ಇದನ್ನ ತೊಗೊಂಡು ಯೂಸ್ ಮಾಡಬಾರ್ದು, ಸ್ವಲ್ಪ ಆರಕ್ಕೆ ಬಿಡಬೇಕು. ಈಗ ಒಂದು ಡಬ್ಬಾನ ತೊಗೊಂಡಿದ್ದೀನಿ. ಇಲ್ಲಿ ನಾನು ನಿಶಾ ಅವ್ರದ್ದು ಹೇರ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಕಲರ್ ಯೂಸ್ ಮಾಡ್ತೀರೋ ಆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಕಲರ್ ಯೂಸ್ ಮಾಡ್ತೀರಲ್ಲ ಅದನ್ನ ನೀವು ಇಲ್ಲಿ ತೊಗೋಬೇಕು. ನಾನು ನಿಶಾ ಅವ್ರದ್ದು ರೆಡ್ ಕಲರ್ ತೊಗೊಂಡಿದ್ದೀನಿ. ಆಮೇಲೆ ಆಗಲೇ ಸೋಸಿಟ್ಕೊಂಡಿರೋ ಅಂಥ ನೀರನ್ನು ನಾವಿಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಇದು ಇವಾಗ ಪೂರ್ತಿಯಾಗಿ ಕೋಲ್ಡ್ ಆಗಿದೆ. ಅದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವಿಲ್ಲಿ ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿನೂ ತೆಳುವೂ ಅಲ್ಲ, ಆ ರೀತಿ ನೋಡಿಕೊಂಡು ನಾವಿಲ್ಲಿ ಇದನ್ನ ಕಲಿಸ್ಕೋಬೇಕು. ಕಾಫಿ ನೀರನ್ನು ಹಾಕೋದ್ರಿಂದ ನಾವು ಇದಕ್ಕೆ ನ್ಯಾಚುರಲ್ ಲುಕ್ನ ಕೊಡ್ಬೋದು. ಒಂದು ಸರಿ ನೀವು ಇದನ್ನ ಟ್ರೈ ಮಾಡಿ ನೋಡ್ತಾ ಇರ್ಬೋದು. ನಾನು ಎಲ್ಲ ನೀರನ್ನು ಹಾಕ್ಕೊಂಡು ಇಲ್ಲಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಇದು ಬರಬೇಕು. ಸ್ವಲ್ಪ ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿ ತೆಳುವೂ ಅಲ್ಲ, ಆ ರೀತಿ. ಈಗ ನಾ ಇಲ್ಲಿ ವಿಟಮಿನ್ ಸಿ ಟ್ಯಾಬ್ಲೆಟ್ನ ಹಾಕ್ತಾಯಿದ್ದೀನಿ. ಈ ಟ್ಯಾಬ್ಲೆಟ್ನ ಹಾಕೋದ್ರಿಂದ ನಮ್ಮ ನಮ್ಮ ಹೇರ್ಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗೋಂಗಿಲ್ಲ, ಮತ್ತು ನಮ್ಮ ಹೇರು ತುಂಬಾ ಸ್ಟ್ರಾಂಗ್ ಆಗುತ್ತೆ. ನೀವು ಇದ್ರ ಬದಲು ತತ್ತಿನ ಕೂಡ ಯೂಸ್ ಮಾಡ್ತೀನಿ ಅಂತಂದರೂ ಮಾಡ್ಬೋದು. ಆದರೆ ನಾನಿಲ್ಲಿ ತತ್ತಿ ಇಲ್ದಿದ್ದ ಕಾರಣ ಟ್ಯಾಬ್ಲೆಟ್ನನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನ ಒಂದು ನಾಲ್ಕು ತಾಸು ಇದನ್ನ ಮುಚ್ಚಿಡೋಣ. ನೋಡಿ ಈಗ ನಾಲ್ಕು ತಾಸು ಮುಚ್ಚಿಟ್ಟಾಗಿದೆ. ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ.
ನೀವು ಮಾರ್ನಿಂಗ್ ಹಚ್ಕೊಳ್ತೀರಾ ಅಂತಂದರೆ ನೈಟೇ ಇದನ್ನ ಕಲಸಿಟ್ಕೊಂಡ್ರೆ ಆಗತ್ತೆ. ಆದರೆ ನಾನು ಮಧ್ಯಾಹ್ನ ಹಚ್ಕೊಳ್ಳೋ ಕಾರಣ ಇದನ್ನ ನಾನು ಬೆಳಗ್ಗೆ ಕಲಸಿಟ್ಕೊಳ್ತಾ ಇದ್ದೀನಿ. ನೋಡಿ ಕಲರ್ ಕೂಡ ಹೇಗಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ನನ್ನ ಹೇರ್ ಕಲರ್ ಹೆಂಗಿದೆ ಮತ್ತು ನನ್ನ ಹೇರ್ ಎಷ್ಟು ಡ್ರೈ ಆಗಿದೆ ಅಂತ. ನಾನು ಕೂದಲನ್ನ ಎರಡು ಪಾರ್ಟಿಷನ್ ಆಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಮಗೆ ಹೇರ್ ಕಲರ್ ಹಾಕ್ಕೊಳ್ಳೋಕ್ಕೆ ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ನೋಡ್ತಾ ಇದ್ರಿ ಎಷ್ಟು ಡ್ರೈ ಆಗಿದೆ ನನ್ನ ಹೇರು. ಕಲರ್ ಕೂಡ ಅಷ್ಟೇ ತುಂಬಾ ಬ್ಲ್ಯಾಕ್ ಇದೆ. ನೀಟಾಗಿ ಸಿಕ್ಕನ್ನ ಬಿಡಿಸ್ಕೋಬೇಕು ಮೊದಲು, ಇಲ್ಲಾಂದರೆ ಕಲರ್ ಹಚ್ಚಬೇಕಾದ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈಗ ಹೇರ್ ಕಲರ್ನ ಹೇಗೆ ನಾನು ತಲೆಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ನಾನು ಇಲ್ಲಿ ಬ್ರಷ್ನ ತೊಗೊಂಡಿಲ್ಲ, ಯಾಕಂದರೆ ನನ್ನ ಹತ್ರ ಬ್ರಷ್ ಇಲ್ಲ. ಅದಕ್ಕೆ ನಾನು ಇಲ್ಲಿ ಬಾಚಿನ್ಕಿನ ತೊಗೊತಿದ್ದೀನಿ. ಇದರಿಂದ ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಕೂದಲನ್ನ ತೊಗೊಂಡು ಅಪ್ಲೈ ಮಾಡಿಕೊಂಡ್ರೂ ನಡೆಯುತ್ತೆ. ಆದರೆ ನನ್ನ ಕೂದಲು ಸ್ವಲ್ಪ ಸ್ಮೂತ್ ಇರೋದ್ರಿಂದ ನಾನು ಹಾಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನೀಟಾಗಿ ಒಂದು ಸಾರಿ ಅಪ್ಲೈನ ಮಾಡ್ಕೊಳ್ಳೋಣ. ನೋಡಿ ಹಚ್ತಾ ಇದ್ದಂಗೆ ಹೇಗೆ ಹೇರ್ ಸ್ಟ್ರೇಟ್ ಆಗ್ತಾಯಿದೆ ಅಂತ. ನಿಮಗೆ ಒಬ್ಬರಿಗೆ ಹಚ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತಂದರೆ ನೀವು ಇನ್ನೊಬ್ಬರ ಹೆಲ್ಪ್ ಕೂಡ ತೊಗೋಬಹುದು. ಬ್ರಷ್ಗಿನ್ನ ಬಾಚಿನ್ಕೆಯಲ್ಲಿ ಹೇರ್ಗೆ ಕಲರ್ನ ಅಪ್ಲೈ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಯಾಕಂತಂದರೆ ಇದು ಪೂರ್ತಿ ಬುಡದವರೆಗೂ ಹೋಗುತ್ತೆ. ಬ್ರಷ್ ಆದರೆ ಮೇಲೆ ಮೇಲೆ ಅಷ್ಟೇ ನಾವು ಅಪ್ಲೈ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈ ಈ ರೀತಿ ಕೋಮಿಂದ ಮಾಡ್ಕೊಳ್ಳೋದಾದರೆ ನಮ್ಮ ಹೇರ್ ಬುಡದವರೆಗೂ ಕೂಡ ಇದು ಕಲರ್ ಹತ್ತತ್ತೆ. ಅದಕ್ಕೋಸ್ಕರ ಜಾಸ್ತಿ ಕೋಮ್ನೇ ಯೂಸ್ ಮಾಡಿ ಅಂತ ಹೇಳ್ತೀನಿ. ಎರಡು ಸೈಡು ನೀಟಾಗಿ ಅಪ್ಲೈ ಮಾಡ್ಕೋಬೇಕು.
ನೋಡಿ, ನಾನು ಪೂರ್ತಿ ತಲೆಯೆಲ್ಲ ಕಲರ್ನ ಹಚ್ಕೊಂಡಿದ್ದೀನಿ. ಈಗ ನಾವು ಇದನ್ನ ಒಂದು ಇಪ್ಪತ್ತು ನಿಮಿಷ ಒಣಗೋಕೆ ಬಿಡಬೇಕು. ಇದನ್ನ ಜಾಸ್ತಿ ಬಿಸಿಲಲ್ಲಿ ಎಲ್ಲೂ ಒಣಗಿಸ್ಕೋಕೆ ಹೋಗಬೇಡಿ. ಅಂದರೆ ಬಿಸಿಲಲ್ಲಿ ಒಣಗಿಸ್ಕೋದ್ರಿಂದ ಬೇಗ ಇದು ಒಣಗೋಗ್ಬಿಡತ್ತೆ. ಆಮೇಲೆ ಕಲರ್ ಕೂಡ ಅಷ್ಟೇ ನಿಮ್ಮ ಕೂದಲಿಗೆ ಅಷ್ಟೊಂದು ಬೇಗ ಅಂಟ್ಕೊಂಡಿರಲ್ಲ, ಹಾಗೆ ಬಿಸಿಲಿಗೆ ಒಣಗೋಗ್ಬಿಟ್ಟಿರತ್ತೆ ಇದು. ಅದಕ್ಕೆ ಜಾಸ್ತಿ ನೆರಳಲ್ಲೇ ಕೂಡ ಇದನ್ನ ಒಣಗಿಸಿ, ಇಲ್ಲಾಂದರೆ ಫ್ಯಾನ್ ಯೂಸ್ ಮಾಡಿಕೊಂಡು ಒಣಗಿಸಿದ್ರೆ ತುಂಬ ಒಳ್ಳೆಯದು. ನೋಡಿ, ಕೈಗೆಲ್ಲ ಹೇಗೆ ಮೆತ್ತಿದೆ, ಆಲ್ರೆಡಿ ಕಲರ್ ಆಗಿಬಿಟ್ಟಿದೆ ಕೈಯೆಲ್ಲ. ಈಗ ಇದನ್ನ ಇಪ್ಪತ್ತು ನಿಮಿಷ ಒಣಗೋಕೆ ಬಿಡೋಣ. ನೋಡಿ, ಈಗ ಇಪ್ಪತ್ತು ನಿಮಿಷ ಆಗಿದೆ, ಪೂರ್ತಿ ತಲೆ ಎಲ್ಲ ಒಣಗಿದೆ. ನೋಡಿ, ಕೈ ಕೂಡ ಅಂಟ್ತಾ ಇಲ್ಲ. ಈಗ ಇದನ್ನ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಆದರೆ ಕಲರ್ ನಿಮ್ಗೆ ಈಗ ಕಾಣ್ತಾ ಇಲ್ಲ, ಇದಿನ್ನೂ ಒಣಗಬೇಕು ಕೂದಲು. ನೋಡಿ, ಇವಾಗ ನಾನು ಕಲರ್ನ ಹೇಗೆ ಕಾಣ್ತಾ ಇದೆ ನಾನು ಹಚ್ಚಿರೋ ಕಲರ್ ಅಂತ. ನಾನು ಇವಾಗ ಬಿಸಿಲಲ್ಲಿ ಇದ್ದೀನಲ್ಲ, ಅದಕ್ಕೆ ಕಲರ್ ಕಾಣ್ತಾ ಇದೆ. ನೆರಳಲ್ಲಿದ್ದರೆ ಅಷ್ಟೊಂದು ಕಲರ್ ಕಾಣಲ್ಲ.